ಪ್ರಾರ್ಥನೆಗೆ ದೇವರ ಬಳಿಗೆ ಹೋಗಿ ದೇವರು ಮಾತು ಕೊಟ್ಟು ತನ್ನ ಮಡದಿಯನ್ನು ಆಜ್ಞಾಪಿಸಿ ಭೂಮಿಗೆ ಕಳಿಸಬೇಕಾದರೆ ಒಂದು 4 ಹೆಸರಿನಿಂದ ಕರೀತಾರೆ ಅವಳನ್ನು. ಒಂದೊಂದು ಸಂದರ್ಭದಲ್ಲಿ ಒಂದು ಇಂದ್ರಾದಿ ದೇವತೆಗಳಿಗೆ ಏನು ಅಂತಲೇ ಗೊತ್ತಾಗಿಲ್ಲ. ಚತುರ್ಮುಖ ಬ್ರಹ್ಮದೇವರಿಗೆ ಶಬ್ದ ಕೇಳಲಿಕ್ಕೆ ಶುರುವಾಯಿತು. ಲಕ್ಷ್ಮಿಗೆ ದೃಶ್ಯ ಶ್ರಾವ್ಯ ಎರಡೂ ಬಂತು ಅಂತ ಇಷ್ಟಲ್ಲಿ ಮಾತಂದಿದ್ದಾರೆ. ಏನಿದು ತಾರತಮ್ಯ ಅಂತ ನೋಡಿದ್ದೆವು. ಹೇಗೆ ತಾರತಮ್ಯ? ಹಿರಿಯರೊಂದು ಮಾತು ಹೇಳಿದ್ದುಂಟು, ರುದ್ರಂ ಸಮಾಶ್ರಿತಾ ದೇವಾಹ. ಅರ್ಥ ಆಗುತ್ತೆ ಅಂತ ಭಾವಿಸ್ತೇನೆ. ದೇವಾಹ ರುದ್ರಂ ಸಮಾಶ್ರಿತಾ, ಎಲ್ಲ ದೇವ ಇಂದ್ರಾದಿ ಸಮ ಪಾರ್ವತ್ಯಾದಿ ಸಮಸ್ತ ದೇವತೆಗಳು ರುದ್ರಂ ಸಮಾಶ್ರಿತಾ, ರುದ್ರದೇವರನ್ನು ಆಶ್ರಯಿಸಿಕೊಂಡಿದ್ದಾರೆ. ರುದ್ರಂ ಸಮಾಶ್ರಿತಾ ದೇವಾಹ, ರುದ್ರಃ ಬ್ರಹ್ಮಾಣಂ ಆಶ್ರಿತಃ, ರುದ್ರೋ ಬ್ರಹ್ಮಾಣಂ ಆಶ್ರಿತಃ. ಚತುರ್ಮುಖ ಬ್ರಹ್ಮದೇವರನ್ನು ರುದ್ರದೇವರು ಆಶ್ರಯಿಸಿಕೊಂಡಿದ್ದಾರೆ ಅಂದರೆ ಪರಂಪರೆಯ ಇತರ ದೇವತೆಗಳು ಆಶ್ರಯಿಸಿದ್ದಾರೆ ಅಂತಾಯಿತು. ಮುಂದೆ ರುದ್ರ, ಮುಂದೆ ಅಲ್ಲಿ ಏನುಂಟು? ಬ್ರಹ್ಮ ಮಾಂ ಆಶ್ರಿತಃ ನಿತ್ಯಂ ನ ಅಹಂ ಕಂಚಿತ್ ಉಪಾಶ್ರಿತಃ. ಬ್ರಹ್ಮನು ನನ್ನನ್ನು ಆಶ್ರಯಿಸಿಕೊಂಡಿದ್ದಾನೆ. ಬ್ರಹ್ಮ ಮಾಂ ಆಶ್ರಿತಃ ನಿತ್ಯಂ ಅಹಂ ನಾನು ಕಂಚಿತ್ನ ಉಪಾಶ್ರಿತ, ನಾನು ಯಾರನ್ನೂ ಕೂಡ ಆಶ್ರಯಿಸಿಕೊಂಡಿಲ್ಲ ಅಂತ. ಮಧ್ಯದಲ್ಲಿ ಲಕ್ಷ್ಮಿಯಲ್ಲಿ ಹೋದಳು ಈಗ.
ಎಲ್ಲ ದೇವತೆಗಳು ರುದ್ರದೇವರನ್ನು, ರುದ್ರದೇವರು ಬ್ರಹ್ಮದೇವರನ್ನು, ಬ್ರಹ್ಮದೇವರು ದೇವರು ಹೇಳುವ ಮಾತು ಇದು, ದೇವರದ್ದೇ ಮಾತು. ಬ್ರಹ್ಮ ಮಾಂ ಉಪಾಶ್ರಿತ, ಮಾಂ ಅಂದರೆ ನನ್ನನ್ನು, ಬ್ರಹ್ಮ ಮಾಂ ಉಪಾಶ್ರಿತ, ಚತುರ್ಮುಖ ಬ್ರಹ್ಮನು ನನ್ನನ್ನು ಆಶ್ರಯಿಸಿಕೊಂಡಿದ್ದಾನೆ, ನಾನು ಯಾರನ್ನು ಕೂಡ ಆಶ್ರಯಿಸಿಕೊಂಡಿಲ್ಲ. ಲಕ್ಷ್ಮಿ ಗೋವಿಂದ, ಲಕ್ಷ್ಮಿ ಸುದ್ದಿಯೇ ಇಲ್ಲ ಇಲ್ಲಿ. ಅದಕ್ಕಂದ್ರು ಚೂರು ನಿಧಾನಕ್ಕೆ ಹೇಳಬೇಕು ಅಂತಂದರು. ಏನು ದೇವರೇನು ಮಾತಿನಲ್ಲಿ ಎಂದು ತಪ್ಪಿ ಬೀಳುವವಲ್ಲ. ಒಂದು ಮಾತನ್ನು ಹೇಳಿದ ಮೇಲೆ ಆ ಹಿಂತೆಕೊಳ್ಳಿ ಅಂತ ಯಾರು ಗಲಾಟೆ ಮಾಡಲಿಕ್ಕಿಲ್ಲ, ಹಿಂದೆ ತೆಗೊಳ್ಳುವ ಪ್ರಸಂಗನೂ ಇಲ್ಲ. ಬ್ರಹ್ಮ ಚತುರ್ಮುಖನು ಮಾಂ, ಮಾಂ ತೇಳಿ ಲಕ್ಷ್ಮಿಗೆ ಹೆಸರು, ಮಾಂ ತೇಳಿ ತಾಯಿಗೆ ಹೆಸರು. ಹಿಂದಿಯಲ್ಲಿ ಮಾ ಅಂತೇವೆ ಅಲ್ವ, ಅಮ್ಮನನ್ನು ಮಾ ಎನ್ನುವ ಶಬ್ದದಿಂದ ಕರೀತೇವೆ. ಈ ಸಂಸ್ಕೃತದಲ್ಲಿ ಮಾತಾ ಅಂತ ಕರೆದ್ರು. ಹಿಂದಿಯವರು ನಮಗೊಂದು ಸ್ಪೆಷಲ್ ಬೇಕು ಅಂತಂದರು ತಕಾರ ಬಿಟ್ಟು ಬಿಟ್ಟರು, ಮಾ ಅಂತ ಕರೆದ್ರು. ಆದರೆ ಮಾ ಅಂಥೇಳಿ ಯಾರಿಗೆ ಹೆಸರು? ಅಮ್ಮನಿಗೆ ಹೆಸರು. ನಮಗೆಲ್ಲ ತಾಯಿ ಸ್ಥಾನದಲ್ಲಿ ಇರುವವಳು ಯಾರು ಅಂತಂದರೆ ಲಕ್ಷ್ಮಿ. ಆದ್ದರಿಂದ ಏನಾಯ್ತು ಈಗ? ಬ್ರಹ್ಮ ಚತುರ್ಮುಖನು ಮಾಂ ಲಕ್ಷ್ಮಿಯನ್ನು ಆಶ್ರಿತ ಆಶ್ರಯಿಸಿದ್ದಾನೆ. ಆಯ್ತಾ, ಲಕ್ಷ್ಮಿ ಬಂದಳಲ್ಲ. ಇನ್ನು ಮುಂದೆ ಲಕ್ಷ್ಮಿ ನನ್ನನ್ನು ಆಶ್ರಯಿಸಿದ್ದಾಳೆ ಅಂತ ಆಗಬೇಕಲ್ಲ. ಲಕ್ಷ್ಮಿಯನ್ನು ಏನು ಕರೆದ್ರು ಗೊತ್ತಾ? ಅಲ್ಲಿ ನಿತ್ಯಂ ಎನ್ನುವ ಶಬ್ದದಿಂದ ಕರೆದ್ರು ಲಕ್ಷ್ಮಿಯನ್ನು. ನಿತ್ಯಂ, ನಿತ್ಯಳಾದ ಲಕ್ಷ್ಮಿ. ಅದೇನು ಲಕ್ಷ್ಮಿಯನ್ನು ನಿತ್ಯ ಶಬ್ದದಿಂದ ಕರೀತೀರಾ ಅಂದರೆ, ಹೌದು, ಲಕ್ಷ್ಮಿಗೆ ಹುಟ್ಟು ಇಲ್ಲ, ಲಕ್ಷ್ಮಿಗೆ ಉತ್ಪತ್ತಿ ಇಲ್ಲ. ನಮ್ಮ ನಿಮ್ಮಂತೆ ವಾಸನೆ ಬರುವ ದೇಹ ಹಿಡ್ಕೊಂಡು ಲಕ್ಷ್ಮಿ ತಾನು ಭೂಮಿಗೆ ಬರುವವಳಲ್ಲ. ಭೂಮಿಗೆ ಬರೋದಿಲ್ವೋ? ಬರ್ತಾಳೆ. ಲಕ್ಷ್ಮಿಯು ಬರ್ತಾಳೆ, ನಾರಾಯಣನು ಬರ್ತಾನೆ, ಇಬ್ಬರು ಕೂಡ ಭೂಮಿಗೆ ಬರ್ತಾರೆ. ಹೇಗೆ ಬರ್ತಾರೆ? ಅಲ್ಲಿ ಹೇಗಿದ್ದಾರೋ ಹಾಗೇ ಬರ್ತಾರೆ. ನಮ್ಮಲ್ಲಿ ಮಾತ್ರ ಏನು, ಆ ಪರದೆಯ ಹಿಂಬದಿಯಲ್ಲಿ ನಮ್ಮದು ನಿಜವಾದ ವೇಷದಲ್ಲಿರ್ತೇವೆ. ಪರದೆಯ ಮುಂಬದಿಗೆ ಬರುವಾಗ, ಅಂದರೆ ನಾಟಕಕ್ಕೆ ಬರುವಾಗ, ವೇದಿಕೆಗೆ ಬರುವಾಗ ಬೇರೆ ವೇಷ ತೊಟ್ಟುಕೊಂಡು ಬರ್ತೇವೆ. ದೇವರು ಹಾಗಲ್ಲ. ಪರದೆಯ ಹಿಂದೆ ಇರುವಾಗ ಹೇಗೋ ಏನು ವೇಷಭೂಷಣಗಳು, ಪರದೆಯ ಮುಂದೆ ಬರುವಾಗಲೂ ಕೂಡ ಅದೇ ವೇಷಭೂಷಣಗಳು. ಪರದೆಯ ಹಿಂದೆ ಅಂತಂದರೆ ಮೇಲಿನ ಲೋಕ, ಪರದೆಯ ಮುಂದೆ ಅಂತಂದುಬಿಟ್ರೆ ಭೂಲೋಕ. ದೇವರದ್ದು ನಾಟಕ ಅಂತ ನಾವು ಹೇಳೋದುಂಟು. ನಾಟಕಕ್ಕೆ ಆವಾಗ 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 ಗೋಸುಂಬೆಗಳಂತೆ ಬಣ್ಣ ಬದಲಿಸುವುದು ನಾವು ಮಾತ್ರ. ಅದಕ್ಕೆ ಗೋಸುಂಬೆ ಅಂತ ಹೆಸರು. ಏನು, ಹಳದಿ ಎಲೆಯ ಮರವ ಆ ಪ್ರಾಣಿಗೆ ಹಳದಿ ಬಣ್ಣ ಅಂತಂದೆ, ಹಸುರು ಎಲೆಯ ಮರವ ಆ ಪ್ರಾಣಿಗೆ ಹಸುರು ಎಲೆ ಬಂತು. ಇದಕ್ಕೆ ನಮ್ಮದೇ ಒಂದೇ ದಂಡ ಗಾಳಿ ಬಂದಂತೆ ಕೊಡೆ ಹಿಡಿಯೋದು ಅಂತ ಅರ್ಥ. ಅವರು ಬಂದ್ರ ಜೈ, ಇವರು ಬಂದ್ರ ಜೈ, ರಾವಣ ಬಂದ್ರ ಅವ ನಿನಗೂ ಜಯ ಆಗಲಿ ಅಂತ, ರಾಮ ಬಂದ್ರ ನಿನಗೂ ಜಯ ಆಗಲಿ ಅಂತ. ಅಂಥವ್ರು ಎಷ್ಟು ಕಾಲ ಬಾಳ್ತಾರೆ ಅಂತ ಹೇಳ್ತಾರೆ. ರಾವಣನಿಗೂ ಜೈಕಾರ, ರಾಮನಿಗೂ ಜೈಕಾರ ಹಾಕೋರು. ನಾವೆಲ್ಲ ಅದರಿಂದ ಹೆಚ್ಚು ಕಾಲ ಬಾಳುವುದೇ ಇಲ್ಲ ನಾವು. ಯಾಕೆ? ನಾವೆಲ್ಲ ಕಾಲ ಕಾಲಕ್ಕೆ ನಾವು ವೇಷವನ್ನು ಬದಲಿಸಿಕೊಂಡು ಬದಲಿಸಿಕೊಂಡು ಬರುವವರು. ಆದರೆ ಲಕ್ಷ್ಮೀನಾರಾಯಣರು ಎಂದೂ ಕೂಡ ತಮ್ಮ ಜೀವನದಲ್ಲಿ ವೇಷವನ್ನು ಬದಲಿಸಿದವರಲ್ಲ. ಅಲ್ಲಿರುವಾಗ, ತಮ್ಮ ಲೋಕದಲ್ಲಿರುವಾಗ ಯಾವ ವೇಷಭೂಷಣದಿಂದ ಇದ್ರೋ, ಯಾವ ದೇಹದಿಂದ ಇದ್ರೋ, ಅವರ ದೇಹವನ್ನು ಏನು ಅಂತ ಕರೀತೇವೆ ನಾವು?
ಜ್ಞಾನಾನಂದಮಯ ದೇಹ ಅಂತ ಕರೀತೇವೆ. ಪಂಚಭೂತಗಳಿಂದ ನಿರ್ಮಾಣವಾದ ದೇಹ ಅವರದ್ದಲ್ಲ, ವಾಸನೆ ಬರತಕ್ಕಂಥ ದೇಹ ಅವರದ್ದಲ್ಲ, ಆದರೆ ಜ್ಞಾನಮಯ ಆನಂದಮಯ ಅದೇ ದೇಹದಿಂದ ಅವರು ಭೂಮಿಗೂ ಕೂಡ ಬರುವುದು. ಆದ್ದರಿಂದ ಅವರು ನಿತ್ಯ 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 ಮುಕ್ತಳೇ ನಿರ್ವಿಕಾರಳೇ. ಹರಿಕಥಾಮೃತ ಸಾರದಲ್ಲಿ ಜಗನ್ನಾಥದಾಸರು ಲಕ್ಷ್ಮಿಯನ್ನು ಹೊಗಳಿದ ಕ್ರಮ ನಿತ್ಯ ಮುಕ್ತಳೇ. ಆದರೆ ಯಾರವಳು? ನಿತ್ಯಳು. ಆ ನಿತ್ಯಂ ನಿತ್ಯಳಾಗಿರತಕ್ಕಂಥ ಲಕ್ಷ್ಮಿ ಪುನಃ ಇಟ್ಟುಕೊಳ್ಳಿ, ಮಾಂ ಆಶ್ರಿತ, ನನ್ನನ್ನು ಆಶ್ರಯಿಸಿಕೊಂಡು, ಮಾಮಿ ಅನ್ನೋದನ್ನು ಎರಡು ಸಲ ಇಟ್ಟುಕೊಂಡು, ಮಾಂ ನನ್ನನ್ನು ಆಶ್ರಯಿಸಿಕೊಂಡಿದ್ದಾಳೆ, ನಾನು ಯಾರನ್ನು ಆಶ್ರಯಿಸಿಕೊಂಡಿಲ್ಲ ಅಲ್ವೋ? ಹಾಗಾದರೆ ಇಲ್ಲಿ ಏನುಂಟಾಗಿದೆ? ಇಲ್ಲಿ ಏನು ಕರೀತಾರೆ? ಲಕ್ಷ್ಮೀ ಎನ್ನುವ ಶಬ್ದದಿಂದ ಕರೀತಾರೆ. ಏನು ಹೇಳ್ತಾರೆ ಅಲ್ಲಿ ಅಂತಂದರೆ, ದೇವೇಶು ಧಾತ, ದೇವತೆಗಳಿಗೆ ಚತುರ್ಮುಖ ಬ್ರಹ್ಮ ದೊಡ್ಡವನು, ಚತುರ್ಮುಖ ಬ್ರಹ್ಮನಿಗೆ ಅಸ್ಯ ಲಕ್ಷ್ಮೀ, ಹಿಂದೆ ಯಾವ ಲಕ್ಷ್ಮಿಯನ್ನು ಮಾಯಾ ಶಬ್ದದಿಂದ ಕರೆದ್ರೋ ಅದೇ ಲಕ್ಷ್ಮಿಯನ್ನು ಇವಳು ಈಗ ತನ್ನ ಹೆಂಡತಿಯನ್ನು ದೇವರು ಲಕ್ಷ್ಮೀ ಎನ್ನುವ ಶಬ್ದದಿಂದ ಕರೀತಾನೆ. ಯಾಕೆ ಕರೆದ ತನ್ನ ಹೆಂಡತಿಯನ್ನು ಈಗ ಲಕ್ಷ್ಮಿ ಅಂತ ಯಾಕೆ ಕರೆದ? ಮಾಯಾ ಶಬ್ದ ಯಾಕೆ ಕರೆದ ಅಂತ ಗೊತ್ತಾಯಿತು. ಲಕ್ಷ್ಮಿ ಎನ್ನುವ ಶಬ್ದದಿಂದ ಯಾಕೆ ಕರೆದ? ಚತುರ್ಮುಖ ಬ್ರಹ್ಮನಿಗಿಂತ ದೊಡ್ಡವಳಾಗಬೇಕಲ್ವ ಅವಳು? ಚತುರ್ಮುಖ ಬ್ರಹ್ಮ ಅವಳ ಕಾಲಿಗೆ ಬೀಳ್ತಾನಲ್ವೋ? ಆದ್ದರಿಂದ ಚತುರ್ಮುಖ ಬ್ರಹ್ಮನಿಗಿಂತ ಅವಳು ದೊಡ್ಡವಳಾಗಬೇಕಲ್ವೋ? ದೊಡ್ಡವಳಾಗಬೇಕು ಅಂತಾದರೆ ಚತುರ್ಮುಖ ಬ್ರಹ್ಮನಲ್ಲಿ ಏನೆಲ್ಲ ಉಂಟು ಅದಕ್ಕಿಂತ ಜಾಸ್ತಿ ಇರಬೇಕು ಅವಳಲ್ಲಿ. ಹಾಗಿದ್ದರೆ ಮಾತ್ರ ಅವಳ ಕಾಲಿಗೆ ಚತುರ್ಮುಖ ಬ್ರಹ್ಮ ಬೀಳಲಿಕ್ಕೆ ಯೋಗ್ಯನಾಗುತ್ತಾನೆ. ಅವಳಲ್ಲಿ ಚತುರ್ಮುಖ ಬ್ರಹ್ಮನಿಗಿಂತ ಬ್ರಹ್ಮನಲ್ಲಿ ಏನುಂಟು ಅದಕ್ಕಿಂತ ಜಾಸ್ತಿ ಅವಳಲ್ಲಿ ಉಂಟು ಅಂತ ತಿಳಿಸುವುದೇ ಲಕ್ಷ್ಮೀ ಎನ್ನತಕ್ಕಂಥ ಶಬ್ದ. ಲಕ್ಷ್ಮಿ ಅಂದರೆ ಏನು? ಶಬ್ದಕ್ಕರ್ಥ ಏನು? ಹಿರಿಯರೊಂದು ಮಾತಂದರು, ಲಕ್ಷ್ಮೀಂ, ಅವರು ಹೇಳಿದ ಮಾತು ಲಕ್ಷ್ಮೀಂ ಲಕ್ಷಣ ಸಂಪನ್ನಾಂ. ಹಿರಿಯರು ಹೊಗಳಿದ್ದು ಲಕ್ಷ್ಮಿಯನ್ನು, ಲಕ್ಷ್ಮೀಂ ಲಕ್ಷಣ. ಒಂದು ಹೆಣ್ಣು ಅಂತಾದರೆ ಅವಳಿಗೆ ಏನೆಲ್ಲ ಲಕ್ಷಣಗಳು ಇರಬೇಕೋ ಆ ಎಲ್ಲ ಲಕ್ಷಣಗಳಿಂದ ಕೂಡಿದವಳು ಲಕ್ಷ್ಮೀ.
ಉಳಿತಾಯ ಖಾತೆಯಿಂದ ಯಾವುದೇ ಸಮಯದಲ್ಲಿ ನಗದು ವಿತ್ಡ್ರಾ ಮಾಡಲು ಡೆಬಿಟ್ ಕಾರ್ಡ್ ಫೆಸಿಲಿಟಿ.
ಹೋಟೆಲ್ ಆಶ್ಲೇಷ್ ಶಿಕ್ಷಣ.